ಊಟ ಮಾಡಿದ್ದೀನಿ.
ನಮ್ಮ ಊರು ಬೆಂಗಳೂರು.
ಬೆಂಗಳೂರು.
ಅಯ್ಯೋ ಚೋಳು ಚೋಳು ನೋಡ್ರಿ, ಎಂಥದ ಚೋಳು ಇಲ್ಲಿ. ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡೀನಿ. ಬೆಳಗ್ಗೆ ಅಂದ್ರೂ ಒಂದು ಹತ್ತು ಹನ್ನೊಂದು ಗಂಟೆ ಆಗಿದೆ, ಫುಲ್ಲು ಮೋಡ ಆಗಿಬಿಟ್ಟದ ನೋಡ್ರಿ. ಸಣ್ಣ ಸಣ್ಣ ಹನಿ ಬರ್ಲಿಕ್ಕತ್ತದ. ಆಮೇಲೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟದ ಲೈಕ್ ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ ಹೆಂಗೆ ಹೋಗ್ತದೆ ಅಂತೇಳಿ ನೋಡೋಣ. ಹಾಂ ಫ್ರೆಂಡ್ಸ್ ನೋಡಿರಿ, ನಾನು ಇವಾಗ ಪಾಪು ಜೊತೆ ನಮ್ಮ ಪಾಪು ಜೊತೆ ಆಟ ಆಡತ್ತೀನಿ. ಅಂದರೆ ಆಟ ಆಡೋದು, ಮಾತಾಡ್ಸೋದು, ಅವ್ರ ಆ್ಯಕ್ಟಿವಿಟಿ ಏನಂತ ನಮ್ಗೆ ಗೊತ್ತಾಗಬೇಕಲ್ಲ. ಹಾಗಾಗಿ ನಾನು ಪಾಪು ಜೊತೆ ಮಾತಾಡ್ಲಿಕ್ಕತ್ತೀನಿ. ಕೆಲವೊಂದು ಟೈಮಲ್ಲಿ ಕೆಲವೊಂದು ಮಕ್ಕಳಿಗೆ ಲೇಟಾಗಿ ಮಾತು ಬರ್ತಾವೆ. ನನ್ನ ಮಗಳಿಗೆ ಇನ್ನೂ ಮಾತು ಬಂದಿಲ್ಲ, ನಿಮ್ಮ ಮಗಳಿಗಾಗಲೇ ಮಾತು ಬಂದಾವ ಅಂತ ನನಗೆ ಎಷ್ಟೋ ಜನ ಕೇಳಿದರು, ನಮ್ಮ ಆರಾಧ್ಯಾಗೂ. ಹಾಗೆ ಈ ಪಾಪುಗೂ ಅಷ್ಟೇ. ನಾನು ಅಂದರೆ ಏನೋ ಸಣ್ಣ ಹುಡುಗರಿದ್ದಾಗೇ ನಾವು ಅವ್ರ ಜೊತೆ ಮಾತಾಡಬೇಕು, ಅವ್ರ ಜೊತೆ ನಗಬೇಕು, ಎಲ್ಲ ಮಾಡಬೇಕು. ಅಂದ್ರೆ ಅವರಿಗೂ ಅಂದರೆ ಬೇಗ ಮಾತಾಡಲಿಕ್ಕೆ ಬರ್ತದೆ. ಇವಾಗ ನೋಡಿರಿ, ನನ್ನ ಆರಾಧ್ಯಾಗ ದೊಡ್ಡವಳಿಗೂ ಅಷ್ಟೇ, ಅವಳು ಒಂಬತ್ತು ತಿಂಗಳಿಗೆಲ್ಲ ಅಪ್ಪ ಅಮ್ಮ ಅನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಈ ನಾನು ಅದಕ್ಕೆ ಅವಾಗ ನಮ್ಮಪ್ಪ ಆಗಲಿ ನಮ್ಮಮ್ಮ ಆಗಲಿ ಪ್ರತಿಯೊಬ್ಬರೂ ಪಾಪುಗೆ ಬಂದು ಬಂದು ಮಾತಾಡಿಸಿ ಇದು ಮಾಡ್ತೀವಿ. ನಾವು ಖಾಲಿ ಇದ್ದಾಗ ಬರೀ ಉಣ್ ಹಾಲು ಕುಡಿಸೋದು ಮಲಗಿಸೋದು ಅಷ್ಟೇ ಅಲ್ಲ, ಅವ್ರ ಜೊತೆ ಮಾತಾಡಬೇಕು, ಎತ್ಕೊಂಡು ಕೂಡಬೇಕು, ಆಟ ಆಡಬೇಕು, ಎಲ್ಲನೂ ಮಾಡಬೇಕಾಗ್ತದೆ. ಸಣ್ಣ ಹುಡುಗರು ಅವ ಅಂದ ತಕ್ಷಣವೇ ಬರೀ ಮಲಗಿಸೋದು ಅಷ್ಟೇ ಆಗಿರಲ್ಲ, ಅವ್ರ ಜೊತೆ ಮಾತಾಡಬೇಕು, ನಗಿಸ್ಬೇಕು, ಆಟ ಆಡಿಸ್ಬೇಕು. ಏನು ನಮ್ಗೇನು ಅನ್ನಿಸ್ತದ ಅದನ್ನು ನಾವು ಅವ್ರ ಜೊತೆ ಮಾತಾಡಿದ್ರೆ ಅವರಿಗೂ ಬೇಗ ಮಾತಾಡಲಿಕ್ಕೆ ಬರ್ತದೆ. ಇವಾಗ ಆಲ್ರೆಡಿ ನನ್ನ ಮಗಳು ಆಲ್ ನಾವೇನು ಮಾತಾಡ್ತೀವಿ ಅದಕ್ಕೆಲ್ಲ ರೆಸ್ಪಾಂಡ್ ಮಾಡ್ಲಿಕ್ಕತ್ತಾಳ. ಹ್ಞೂ ಹ್ಞೂ ಆ ಅಂತೇಳಿ ಜೋರು ಜೋರಾಗಿ ಮಾತಾಡ್ತಿರ್ತಾಳೆ ನೋಡ್ರಿ. ಯಾರೇ ಆಗಲಿ ತಮ್ಮ ಮಕ್ಕಳಿಗೆ ಮಾತಾಡಿಸ್ಬೇಕು. ಮಾತಾಡ್ಸಿದ್ರೆ ಮಾತ್ರನೇ ಜಲ್ದಿ ಮಾತು ಬರೋಕ್ಕೆ ಸ್ಟಾರ್ಟ್ ಆಗ್ತಾವೆ. ಲೇಟಾಗಿ ನಾಲ್ಕು ವರ್ಷ ಐದು ವರ್ಷದವರೆಗೂ ಕೆಲವೊಂದು ಹುಡುಗರಿಗೆ ಮಾತು ಬರ್ತಿರಲ್ಲ. ಆದಷ್ಟು ಮನೇಲಿದ್ದಾಗ ಮಾತಾಡಿಸ್ರಿ. ಮಕ್ಕಳ ಜೊತೆ ಮಾತಾಡಿದ್ರೇ ಬೇಗ ಮಾತಾಡ್ಲಿಕ್ಕೆ ಬರ್ತಾವೆ, ಎಲ್ಲನೂ ಕೆಲವೊಂದು ಅರ್ಥ ಮಾಡ್ಕೊಲಿಕ್ಕೂ ಟ್ರೈ ಮಾಡ್ತಿರ್ತಾವೆ.
ಊಟ ಮಾಡಿದ್ದೀನಿ. ಏನದು ಆನದು ಕೆಲಸ ನಿಮ್ದು? ಒಂದು ಕೆಲಸ ಮಾಡ್ತೀರಿ ನೀವು. ಛೀ ಛೀ ನಿನ್ನ ಓನದು ಓನ್ ಕತಿ ನಿಂದು ಓನ್.
ನೋಡ್ರಿ, ಪಾಪುಗೆಲ್ಲ ಆಟ ಆಡಿಸಿ ಪಾಪುಗೂ ಮಲಗಿಸ್ದೆ ಮತ್ತು ಆರಾಧ್ಯಗೂ ಮಲಗಿಸ್ದೆ. ಯಾಕಂದ್ರೆ ಆಕಿ ಊಟ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ನಿದ್ದೆ ಮಾಡಿದ್ರೇ ಆರಾಮಾಗಿರ್ತಾಳೆ. ಹಾಗಾಗಿ ಇವಾಗ ಪಾಪುಗೂ ಸ್ವಲ್ಪ ಹಾಗೆ ತೂಕೋತಾನೆ ಆಕಿ ಮಲ್ಕೋತಾಳೆ. ಯಾಕಂದ್ರೆ ಎಷ್ಟೊತ್ತಾಯ್ತು ಆಟ ಆಡ್ಲಿಕ್ಕತ್ತು, ಆಟ ಆಡಿ ಆಡಿ ನಿದ್ದೆ ಬರ್ಲಿಕ್ಕತ್ತಿತ್ತು. ಅದಕ್ಕಾಗಿ ಇವಾಗ ಜೋಲಿಲಿ ಹಾಕಿ ತೂಗ್ಲಿಕ್ಕತ್ತೀನಿ, ಆಕಿ ನಿದ್ದೆ ಮಾಡ್ಲಿಕ್ಕತ್ತಾಳ. ಫ್ರೆಂಡ್ಸ್ ನೋಡ್ರಿ, ಫುಲ್ಲು ಮಳೆ ಅದ. ಇದು ನಮ್ಗೆ ಹಿತ್ಲಿದು, ನಮ್ಮ ದೊಡ್ಡಿ ನೋಡ್ರಿ ಎಷ್ಟು ಮಳೆ ಬರಾಕತ್ತದ. ಮ್ಯಾಲ್ ಗಿಡ ಅವಲ್ಲ ಅಷ್ಟು ಗೊತ್ತಾಗಲ್ಲ, ಹೊರಗೆ ತೋರಿಸ್ತೀನಿ ಬರ್ರಿ. ಬಾ ಸೊನ್, ಹೊರಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ಹಗಲೊತ್ತೆ ಲೈಟ್ ಹಾಕೊಂಡಿವಿ ನಾವು.
ನೋಡ್ರಿ ಎಷ್ಟು ಕತ್ತಲಾಗ್ಯದ ನೋಡ್ರಿ. ನಮ್ಮೂರಾಗ ಮಳಿ ಬಂತೋ. ಐ ಕಾಣಿಸಲ್ತು ಸನ ಹೊರಗಮ್ಮ. ಅಗ್ಗ ಮಳಿ ಮಳಿ ಮಳಿ. ನಮ್ಮ ಆರಾಧ್ಯ ಫುಲ್ ಚೇಂಜ್ ಆಗ್ಬಿಟ್ಟ. ಸ್ವಲ್ಪ ಅಪ್ಪ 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 ಅಂತ ನೆನ್ಸಕತ್ತಾಳ ಅಪ್ಪನ. ಊರಿಗೊಮ್ಮ ಅಪ್ಪ ಬೇಕು ಅಪ್ಪ ಬೇಕು ಅಂತ ಅನ್ಲಿಕತ್ ಬಿಟ್ಟಾಳ. ಹೋಗೋಣ ರೀ. ಮಳಿ ದೊಡ್ಡ ದೊಡ್ಡ ಹನಿ ಬೀಳ್ಲಿಕತ್ತಾವ, ದೊಡ್ಡ ದೊಡ್ಡ ಹನಿ ಇವೇ. ಮಿಂಚು ಮಿಂಚು ಮಿಂಚು
ರಜಕ್ಕೆ ಮೇಲೆ ಬರಕತ್ತು.
ಹೂನವ್ವ, ದೊಡ್ಡ ದೊಡ್ಡ ಹನಿ ಬರ್ಲಿಕತ್ತಾವ. ಅಲ್ಲಿ ಯಾವಾಗ ಹೋಗೋಣ? ಆವ ಯಾವಾಗ ಹೋಗೋಣ ಸೋನ?
ಅಲ್ಲ.
ಹ್ಮ್ ನಾನು ನೀನು ತಂಗಿ ಹೋಗೋಣ.
ಬೆಂಗಳೂರು.
ಬೆಂಗ್ಳೂರ್ಗೆ ಹೋಗೋಣ. ಓಕೆ.
ಅಲ್ಲ, ಇವು ಬೆಂಗಳೂರು. ಇದು ಬೆಂಗಳೂರು.
ಇದು ಬೆಂಗಳೂರಲ್ಲ, ಇದು ತಾತನೂರು.
ಆ ಆ
ಇದು ತಾತನೂರು. ಇದು
ಯಾವ ಕಣ್ಣಲ್ಲ.
ಕನ್ನಳ್ಳಿ. ಹಾ,
ಕಣ್ಣಲ್ಲಿ.
ಇದು ಕನ್ನಳ್ಳಿ. ನಮ್ಮೂರು ನಮ್ಮೂರು ಯಾವ್ದು ಹೇಳ? ನಮ್ಮ ಊರು ಬೆಂಗಳೂರು.
ಬೆಂಗಳೂರು.
ಇಲ್ಲ ನೋಡ್ರಿ, ಈಕಿನ ಮಲ್ಕೊಂಡಳ ಒದ್ದಾಡಕತ್ಲೆ. ಎದ್ಲು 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 ಎದ್ಲು.
ಅಮ್ಮ, ಅಪ್ಪಗೆ ಫೋನ್ ಮಾಡು.
ಅಪ್ಪ ಫೋನ್ ಮಾಡ್ಲೆ?
ಹ್ಮ್.
ಅಪ್ಪ ಆಫೀಸ್ನಾಗ ಇರ್ತಾರವ್ವ.
ಬಿಟ್ಟು ಮಾಡು.
ಮಾಡ್ಲೆ?
ಹ್ಮ್.
ಹ್ಞೂ, ಅವ್ರ ಅಪ್ಪಗೆ ಫೋನ್ ಮಾಡ್ಬೇಕಂತ ಇವಾಗ ಅವ್ರ ಅಪ್ಪಗೆ ಫೋನ್ ಮಾಡ್ತೀವಿ. ಮಾಡಮ್ಮ.
ಹ್ಮ್.
ಹಾಂ ಫ್ರೆಂಡ್ಸ್, ನೋಡ್ರಿ ಇವಾಗ ಬಟ್ಟೆ ಒಣಗಾಕ್ಲಿಕತ್ತೀನಿ. ಏನಂತಂದ್ರೆ ಮಳೆ ಬಂದಿತ್ತು, ಹಾಗಾಗಿ ಎಲ್ಲ ಬಟ್ಟೆ ಒಣಗೇ ಇಲ್ಲ, ಏನು ಮಾಡ್ಲಿಕ್ಕೆ ಆಗಂಗಿಲ್ಲ. ಒಳಗೆ ಹಾಕಿದ್ವಿ, ಮಳೆ ಬಂತು, ಹಾಗಾಗಿ ಇವಾಗ ಒಳಗೆ ತಂದು ಹಾಕ್ಲಿಕತ್ತೀನಿ. ಅರ್ಧ ಒಣಗ್ಯಾವ, ಇನ್ನೂ ಅರ್ಧ ಒಣಗಬೇಕು. ಅವು ಹಾಗೆ ಇಟ್ಟರೆ ಮತ್ತೆ ವಾಸನೆ ಬರ್ತಾವ. ಹಾಗಾಗಿ ನೋಡ್ರಿ ಮಳೆಗಾಲ ಮುಗಿಯೋ ತನಕ ಆ ಹಗ್ಗನೇ ಬಿಚ್ಚಬಾರ್ದಂತ ಅನ್ಕೊಂಬಿಟ್ಟಿನಿ. ಯಾಕಂತಂದ್ರೆ ಈಗ ಎರಡು ದಿವಸ ಆಯಿತು ಮಳೆ ಕಂಟಿನ್ಯೂ ಬರ್ಲಿಕತ್ತದ. ಪಾಪು ಚಡ್ಡಿ, ಆರಾಧ್ಯನ ಚಡ್ಡಿ ಎಲ್ಲ ಒಣಗೇ ಇಲ್ಲ, ಹಾಗಾಗಿ ತುಪ್ಟಿ ಚಡ್ಡಿ ಎಲ್ಲ ಒಣಗಾಕಿ ಮಡಚಿ ಇಡಬೇಕು. ಹಾಂ ಫ್ರೆಂಡ್ಸ್, ನೋಡ್ರಿ ಇವಾಗ ಆರಾಧ್ಯ ತಾನೇ ಊಟ ಹಾಕ್ಕೊಟ್ರೆ ತಾನೇ ಊಟ ಮಾಡ್ತಾಳ. ಸ್ವಲ್ಪ ಹಾಗೆ ರೂಢಿ ಮಾಡೀವಿ ಇಲ್ಲಿ ಬಂದ್ಮೇಲೆ.
ಅಮ್ಮ.
ಒಂದೊಂದು ಸಲ ಎಲ್ಲರ ಜೊತೆ ಕುತ್ಕೊಂಡು ಊಟ ಮಾಡ್ತಿರ್ತಾಳೆ, ಇಲ್ಲಾಂದ್ರೆ ಒಂದೊಂದು ಸಲ ಹಸಿವಾಗ್ಯದ ಅಂತಂದ್ಲಂದ್ರೆ ಜಲ್ದಿನೇ ಊಟ ಹಾಕಿ ಕೊಟ್ಬಿಡ್ತೀವಿ, ತಾನೇ ಕುತ್ಕೊಂಡು ಊಟ ಮಾಡ್ ಊಟ ಮಾಡಲಿಲ್ಲ ಅಂದ್ರೆ ಆಮೇಲೆ ನಾನು ಮಾಡಿಸ್ತೀನಿ. ಹಾಂ ಫ್ರೆಂಡ್ಸ್, ನೋಡ್ರಿ ಹೊರಗೆ ಸಿಕ್ಕಾಪಟ್ಟೆ ಮಳೆ ಬರ್ಲಿಕತ್ತದ. ಇದು ಪನ್ನೊಳಗೆ ನೀರು ನೋಡ್ರಿ ಎಷ್ಟು ಬೀಳ್ಲಿಕತ್ತವ. ಎರಡು ಸಲ ಆಯಿತು ಬರ್ಲಿಕ್ಕತ್ತು ಮಳೆ ಇವತ್ತು. ನೋಡ್ರಿ ಎಷ್ಟದ ಮಳೆ. ಕರೆಂಟ್ ಬೇರೆ ತೆಗೆದು ಬಿಟ್ಟಾರ. ನಮ್ಮ ಮನ್ಯಾಗ ಇನ್ವರ್ಟರ್ ಅದ, ಹಾಗಾಗಿ ಅಷ್ಟೊಂದು ಗೊತ್ತಾಗಂಗಿಲ್ಲ.
ಹಾಂ ಫ್ರೆಂಡ್ಸ್, ನೋಡ್ರಿ, ಇನ್ನೇನು ಮಲ್ಕೋಬೇಕು ಅಂತ ಅಂದ್ಕೊಂಡಿದ್ವಿ, ಸುಮ್ಮನೆ ಮಾತಾಡ್ಕೊಂಡು ಕೂತಿದ್ವಿ. ಆಮೇಲೆ ನೋಡ್ರಿ, ದೊಡ್ಡದೊಂದು ಕೆಬ್ಬಣ ಚೋಳೆ ಬಂದುಬಿಟ್ಟಿತ್ತು. ಅದೇ ಚೋಳು ಬರ್ತಾವೆ ಈಗ ಅಂತ ಅನ್ಕೊಂಡು ಕೂತಿದ್ವಿ, ಆಗಲೇ ಬಂದ್ಬಿಡ್ತು ನೋಡ್ರಿ. ಎಷ್ಟು ದೊಡ್ಡದದ ಇದು, ಕಡಿದ್ರೆ ಮಾತ್ರ ಭಾರಿ ಇದಾಗ್ತದ, ಭಾಳ ವಿಷಕಾರಿ ಚೋಳು ಇದು. ನೋಡ್ರಿ ಎಷ್ಟು ದೊಡ್ಡದದ. ಮತ್ತು ಹೊರಗೆ ಹಾಕಿ ಹೊಡೆದ ನಮ್ಮ ಅಣ್ಣ. ಆಮೇಲೆ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ಬ್ಲಾಗಲ್ಲಿ ಸಿಗ್ತೀನಿ. ಆದಷ್ಟು ಈಗ ಮಳೆಗಾಲದ ಟೈಮಲ್ಲಿ ಮನೇಲಿ ಚೋಳು ಇಲ್ಲಾಂದ್ರೆ ಬರ್ತಿರ್ತಾವ, ಹುಷಾರಾಗಿರಿ. ಸಣ್ಣ ಮಕ್ಕಳು ಕೂಡ ಹುಷಾರಾಗಿ ನೋಡ್ಕೊರಿ. ನಾವು ಆರಾಧ್ಯಾಗ ಪಾಪುಗ ಹುಷಾರಾಗಿ ನೋಡ್ಕೊತಿರ್ತೀನಿ. ಆದರೂ ಬರ್ತಾವೆ, ಏನೂ ಮಾಡೋಕ್ಕಾಗಲ್ಲ. ಬಾಯ್ ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.